ಸದಲಗಾ ಪಟ್ಟಣದಲ್ಲಿ ಡಾಂಗೆ ಆಯುರ್ವೇದ ಮತ್ತು ಪತಂಜಲಿ ಆರೋಗ್ಯ ಕೇಂದ್ರದಲ್ಲಿ ಎಲ್ಲಾ ತರಹದ ಆಯುರ್ವೇದ ಔಷಧಿಗಳಾದ ಚೂರ್ಣಗಳು, ಭಸ್ಮಗಳು, ಕಾಡ ವಟಿಗಳು, ಗುಗ್ಗುಳಗಳು, ಅರಿಷ್ಟಗಳು, ರಸಗಳು, ಆಸವಗಳು, ಸತ್ಗಳು, ಎಲ್ಲಾ ತರಹದ ತೈಲಗಳು, ಬಾಂಬ್ಗಳು, ಗ್ರಾನ್ಯೂಲ್ಸ್ಗಳು, ಗ್ರತಂಗಳು, ಕ್ಯಾಪ್ಸೂಲ್ಗಳು, ಸ್ಪ್ರೇಗಳು, ರಸಾಯನಗಳು, ಕ್ವಾತ್ಗಳು, ಲಿಪ್ಗಳು, ಆಯುರ್ವೇದ ಸೋಪ್ಗಳು, ಪೌಡರ್ಗಳು, ಬಟ್ಟೆಗಳು, ಪನ್ನೀರ್ ಫೂಲ್ ಬಟಿಗಳು, ಶುದ್ಧ ಜೇನುತುಪ್ಪ, ಆಯುರ್ವೇದ ಟೂತ್ ಪೌಡರ್ ಮತ್ತು ಪೇಸ್ಟ್ಗಳು, ಕೂದಲು ಕಪ್ಪು ಮಾಡಲು ಪೌಡರ್ ಮತ್ತು ಕ್ರೀಮ್ಗಳು, ಶುದ್ಧ ಶಿಲಾಜಿತ ಕೂದಲಿನ ಸಮಸ್ಯೆಗೆ ಆಯುರ್ವೇದ ತೈಲಂಗಳು, ಕಟ್ಟಿಗೆ ಗಾಯನದಲ್ಲಿ ತೆಗೆದ ಶುದ್ಧ ಅಡಿಗೆ ಎಣ್ಣೆಗಳು, ಶುದ್ಧ ಗೋಧಿ ಹಿಟ್ಟಿನಿಂದ ತಯಾರಿಸಿದ ಬಿಸ್ಕತ್ಗಳು, ಹೀಗೆ ಇತ್ಯಾದಿ ಔಷಧಗಳು ಮತ್ತು ದಿನಬಳಕೆ ವಸ್ತುಗಳು ಪತಂಜಲಿ, ವೈದ್ಯನಾಥ, ದೂತಪಾಪೇಶ್ವರ, ಶ್ರೀ ಶ್ರೀ ರವಿಶಂಕರ, ಸದ್ಗುರು, ಕೇರಳ ಆಯುರ್ವೇದ, ಸಾಂಡು ಜಂಡು, ನಾಗಾರ್ಜುನ ಅರ್ಕಶಾಲಾ ಸಾತಾರ, ಎಎನ್ ಆಯುರ್ವೇದ, ಅರಿಹಂತ ಆಯುರ್ವೇದ, ಎಸ್ಡಿಎಲ್ ಆಯುರ್ವೇದ, ನ್ಯೂ ಯುನೈಟೆಡ್ ಆಯುರ್ವೇದ, ಹಿಮಾಲಯ, ಡಾಬರ್, ವಾಸು ಆಯುರ್ವೇದ, ಇಮಾಮಿ, ಅಲಯನ್ಸ್, ಅಮೃತ ನೋನಿ, ಚರಕ್ ಆಯುರ್ವೇದ, ನ್ಯೂಟ್ರಿಲಾ ಆಯುರ್ವೇದ, ಅಮೃತ್ ಇತ್ಯಾದಿ ಕಂಪನಿಗಳಲ್ಲಿ ದೊರೆಯುತ್ತವೆ. ಡಾಂಗೆ ಆಯುರ್ವೇದ ಸದಲಗ, ರಾಜಕುಮಾರ್ ಡಾಂಗೆ, ಏಕವೀರ ಬಿಲ್ಡಿಂಗ್, ಹೊಸ ಬಸ್ ಸ್ಟ್ಯಾಂಡ್ ಹತ್ರ, ಸದಲಗ. ವರದಿ ಕೈಲಾಸ್ ಮಾಳಗೆ, GS5 TV Kannada news, Sadalga.